ನಮಸ್ಕಾರ ಗೆಳೆಯರೇ, welcome back to my channel. ಎಲ್ಲರೂ ಹೆಂಗಿದ್ರಪ್ಪ? ಆರಾಮಿದ್ರ ಅಂತ ತಿಳ್ಕೊತ ಇವತ್ತೊಂದಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ವಿಷಯ ಅಂತಂದರೆ, ಈ ನವಂಬರ್ ಬಂತು, ಚಳಿಗಾಲ ಸ್ಟಾರ್ಟ್ ಆಗ್ತದೆ ಇನ್ಮೇಲೆ. ನಾಟಿ ಕೋಳಿಗಳು ಅಥವಾ ಇತರೆ ಕೋಳಿಗಳು ಕಾಯಿಲೆ ಬಂದರೆ ಯಾವ ಔಷಧ ಕೊಡಬೇಕು, ಹೆಂಗೆ ಕೊಡಬೇಕು ಅನ್ನೋದು ಒಂದು ಸಣ್ಣ ಮಾಹಿತಿ, ನನಗೆ ತಿಳಿದಿರೋ ಪ್ರಕಾರ ಒಂದು ಸಣ್ಣ ಮಾಹಿತಿ. ಹಿಂಗಾಗಿ ಮಾಹಿತಿ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಹೊಸಬರು ನೋಡ್ತಿದ್ದಾರೆ, ನನ್ನ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬನ್ನಿ, ಏನಪ್ಪ ವಿಷಯ ಅಂತಂತಂದರೆ, ನಾಟಿ ಕೋಳಿಗಳು ಅಂತಂದರೆ ಈ ಚಳಿಗೆ ಕಾಯಿಲೆಗಳು ಬಂದೇ ಬರ್ತವೆ ಸಹಜ. ಯಾವ್ಯಾವ ಕಾಯಿಲೆಯಪ್ಪ ಅಂತಂದರೆ, ಕೋಳಿಗಳು ಮೇವು ತಿನ್ನೋದಿಲ್ಲ. ಹೆಂಗಪ್ಪ ಅಂತಂದರೆ, ಒಂದು ಕಡೆ ಹೋಗಿ ಸುಮ್ಮನೆ ಕೂತ್ಕೊಂಡಿರ್ತವೆ. ಒಂದು ದಿನ, ಎರಡು ದಿನ, ಮೂರು ದಿನ ಆದರೂ ನೀರು ಕುಡಿಯೋದಿಲ್ಲ, ಮೇವು ತಿನ್ನೋದಿಲ್ಲ. ಅಂಥದ್ದು ಏನಾಗ್ತದೆ ಅಂತಂದರೆ, ಒಂದು ಮೂರು ನಾಲ್ಕು ದಿನ ಕುತ್ಕೊಂಡ ಮೇಲೆ ಅದು ಏನಾಗ್ತದೆ, ಸತ್ತೇ ಹೋಗ್ತಾವೆ. ಅಂಥ ಕೋಳಿಗಳನ್ನು ಸ್ವಲ್ಪ ಅಬ್ಸರ್ವ್ ಮಾಡಿ ಬೆಳಗ್ಗೆ ಬಿಟ್ಟ ತಕ್ಷಣ ಗೂಡಿಂದ ಬಿಡುವಾಗ ಏನಪ್ಪ ಅಂತಂದರೆ, ಕೋಳಿಗಳನ್ನ ಅಬ್ಸರ್ವ್ ಮಾಡಬೇಕು. ಯಾವ ಕೋಳಿಗಳು ಆ್ಯಕ್ಟಿವ್ ಆಗಿದ್ದಾವೆ ಮತ್ತು ಯಾವ ಕೋಳಿ ಡಲ್ ಆಗಿದ್ದಾವೆ ಅಂತ ಅಂಥ ಕೋಳಿಗಳನ್ನ ಸ್ವಲ್ಪ ಹುಷಾರಿಂದ ನೋಡಿಕೊಂಡು ಅಂಥ ಕೋಳಿಗಳನ್ನ ಕಂಡು ಹಿಡ್ಕೊಂಡು ಔಷಧಿಗಳನ್ನ ಕೊಡಬೇಕು. ಔಷಧಿಗಳು ಯಾವುದಪ್ಪ ಅಂತಂತಂದರೆ, ನಮ್ಮಲ್ಲಿ ಇಂಗ್ಲೀಷ್ ಮೆಡಿಷನ್ ಅಂತೂ ನನಗೆ ಗೊತ್ತಿಲ್ಲ. ಯಾವ ಕಾಯಿಲೆಗೆ ಯಾವ ಔಷಧ ಹಾಕ್ಬೇಕು ಅನ್ನೋದು ನಂಗೆ ಗೊತ್ತಿಲ್ಲ. ನಾನು ಮನೆ ಮದ್ದು ಅಂತೇಳಿ ಮನೆಯಲ್ಲಿರುವಂಥದ್ದು ಔಷಧಿಗಳನ್ನು ಹಾಕೋದು. ಮನೆಯಲ್ಲಿರುವಂಥ ಔಷಧ ಅಂತಂದರೆ ಬೆಳ್ಳುಳ್ಳಿ, ಶುಂಠಿ, ಅರಿಶಿನ ಮತ್ತು ಲವಂಗ, ಈ ಥರದ ಔಷಧಿಗಳನ್ನು ಹಾಕೋದು. ಯಾವುದಪ್ಪ ಔಷಧ ಅಂತಂದ್ರೆ, ಕೋಳಿಗಳಿಗೆ ಕಾಯಿಲೆ ಬಂದರೆ ಅಂತ ಏನಂತಂದರೆ, ಈ ಮೂಗಲ್ಲಿ ನೀರು ಸೋರೋದು, ಕಣ್ಣಲ್ಲಿ ನೊರೆ ಬಂದಂಗೆ ಬರೋದು, ಆ ಥರ ಕೋಳಿಗಳು ಈ ಕೋಲ್ಡಿಗೆ ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆದಾಗ ಸಹಜವಾಗಿ ಬಂದೇ ಬರ್ತವೆ ಕೋಳಿಗಳಿಗೆ. ನಮ್ಮ ಕೋಳಿಗಳಿಗೆ ಕಾಯಿಲೆ ಇಲ್ಲ, ನಿಮ್ಮ ಕೋಳಿಗಳಿಗೆ ಕಾಯಿಲೆ ಅಂದಿಲ್ಲ ಅಂತ ಅನ್ನೋದಿಲ್ಲ. ಸಹಜವಾಗಿ ವಾತಾವರಣ ಚೇಂಜ್ ಆದಾಗ ಆದಾಗ ಬಂದೇ ಬರ್ತದೆ ಸಹಜವಾಗಿ. ಅಂಥ ಕೋಳಿಗಳು ನಾನು ಹೇಳ್ದಂಗೆ ಮೂಗಲ್ಲಿ ನೀರು ಸೋರೋದು, ಆಮೇಲೆ ಕಣ್ಣಲ್ಲಿ ನೊರೆ ಬಂದಂಗೆ ಬರೋದು, ಈ ಥರ ಕೋಳಿಗಳನ್ನ ನೋಡ್ಕೋಬೇಕು. ಮತ್ತು ಅದು ಒಂದು ಎರಡು ದಿನ ಮೂರು ದಿನ ಮೇವು ತಿನ್ನೋದಿಲ್ಲ, ಸುಮ್ಮನೆ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡಿರ್ತದೆ. ಅದಕ್ಕೆ ಅಂಥ ಕೋಳಿಗಳ್ನ ಸ್ವಲ್ಪ ಮೊದಲೇ ಕಂಡು ಹಿಡ್ಕೋಬೇಕು. ಯಾಕಂದ್ರೆ ಅದು ಆ ಥರ ಕೂತ್ಕೋಬೇಕಂದ್ರೆ ಎರಡು ದಿನ ಮೂರು ದಿನ ಮುಂಚೆನೇ ಅದಕ್ಕೆ ಕಾಯಿಲೆ ಬಂದಿರ್ತತಿ. ಅದ್ರ ಮೊದಲೇ ಹೆಂಗಂತಂದ್ರೆ ಸ್ವಲ್ಪ ಡಲ್ ಆಗಿರ್ತದೆ. ಬೆಳಗ್ಗೆ ಏಳುವಾಗ ನೀವು ಅದು ಕೋಳಿ ಬಿಟ್ಟ ತಕ್ಷಣ ಯಾವ್ಯಾವ ಕೋಳಿಗಳು ಆ್ಯಕ್ಟಿವ್ ಆಗಿದ್ದಾವೆ ಅನ್ನೋದು ಗೊತ್ತು ಮಾಡ್ಕೋಬೇಕು ಮೊದಲು. ಅಂಥ ಕೋಳಿಗಳ್ನ ಅದನ್ನು ಹಿಡ್ಕೊಂಡು ಅಥವಾ ಬೇರೆ ಸಪ್ರೇಟಾಗಿ ಅದನ್ನು ಹಿಡ್ಕೊಂಡು ಅದಕ್ಕೆ ಆ ಥರ ಔಷಧ ಕೊಡಬೇಕು. ಯಾವ್ದು ಔಷಧಪ್ಪ ಅಂತಂತಂದರೆ ನಾನು ಹೇಳ್ದಂಗೆ ಈಗ ಮೂಲೆಯಲ್ಲಿ ಕೂತ್ಕೊಂಡಿರ್ತದೆ, ಮೇವು ತಿನ್ನಲ್ಲ, ಕಾಳು ತಿನ್ನಲ್ಲ ಅಂತ ಕೋಳಿಗಳ್ನ ಏನಪ್ಪ ಅಂತಂದರೆ ಶುಂಠಿ, ಹಸಿ ಶುಂಠಿ, ಆಮೇಲೆ ಒಂದು ಮೂರು ಬೆಳ್ಳುಳ್ಳಿ, ಮೂರು ಬೆಳ್ಳುಳ್ಳಿ ಒಂದು ಇಂಚಿನಷ್ಟು ಹಸಿ ಶುಂಠಿ, ಮೂರು ಬೆಳ್ಳುಳ್ಳಿ, ಒಂದು ನಾಲ್ಕು ಲವಂಗ, ಸ್ವಲ್ಪ ಅರಿಶಿನ, ಒಂದು ಅರ್ಧ ಚಮಚ ಅಷ್ಟು ಅರಿಶಿನ, ಈ ಥರ ಅದು ಹಾಕ್ಕೊಂಡು ಚೆನ್ನಾಗಿ ಕುಟ್ಟಿ ಅದನ್ನು ಸ್ವಲ್ಪ ಮಿದುವಾಗೋ ಥರ ಮಾಡಿ ಆ ಕೋಳಿಗಳನ್ನ ಹಿಡ್ಕೊಂಡು ಅದ್ರ ಬಾಯಿ ಒಳಗಡೆ ಹಾಕಬೇಕು. ಹಾಕಿ ಅದು ತಿನ್ನಿಸ್ಬೇಕು. ಒಂದು ಎರಡು ಮೂರು ಸಾರಿ ಒಂದು ಇಷ್ಟಿಷ್ಟೇ ಇಷ್ಟಿಷ್ಟೇ ಅಂದರೆ ತಿನ್ನಿಸ್ಬೇಕು. ಯಾವುದಪ್ಪ ಅಂತಂದರೆ ನಾನು ಮತ್ತೊಮ್ಮೆ ಹೇಳ್ತೀನಿ ಕೇಳಿ. ಶುಂಠಿ ಒಂದು ಇಂಚಿನಷ್ಟು ಶುಂಠಿ, ಒಂದು ಮೂರು ಬೆಳ್ಳುಳ್ಳಿ, ಒಂದು ನಾಲ್ಕು ಲವಂಗ, ಒಂದು ಅರ್ಧ ಚಮಚೆಯಷ್ಟು ಅರಿಶಿನ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುಟ್ಟಿ ಅದು ಕೋಳಿಗಳಿಗೆ ತಿನ್ನಿಸ್ಬೇಕು. ಯಾವ್ಯಾವ ಕೋಳಿಗಳು ಡಲ್ಲಾಗಿರ್ತಾವಲ್ಲ ಆ ಕೋಳಿಗಳಿಗೆ ಸ್ವಲ್ಪ ತಿನ್ನಿಸ್ಬೇಕು. ಆಮೇಲೆ ಹೀಗೆ ಡೈಲಿ ಮೂರು ದಿವಸ ತಿನ್ನಿಸ್ಬೇಕು. ಮೂರಿಲ್ಲ ನಾಲ್ಕು ದಿವಸ ತಿನ್ನಿಸ್ರಿ, ಅದಕ್ಕೇನು ದುಡ್ಡು ಜಾಸ್ತಿ ಏನು ಖರ್ಚು ಆಗೋದಿಲ್ಲ. ತಿನ್ನಿಸ್ಬೇಕು. ಬೆಳಗ್ಗೆ ಟೈಮ್ ತಿನ್ನಿಸಿದ್ರೆ ಅದಕ್ಕೆ ಸ್ವಲ್ಪ ಬೇಗ ಆರಾಮಾಗ್ತತೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಅದಕ್ಕೆ ಬೆಳಗ್ಗೆ ಖಾಲಿ ಹೊಟ್ಟೆ ಇರ್ತತೆ. ಆ ಖಾಲಿ ಹೊಟ್ಟೆಯಲ್ಲಿ ತಿನ್ನಿಸಿದ್ರೆ ಅದು ಸ್ವಲ್ಪ ಅದಕ್ಕೆ ಬಾಡಿಗೆ ಆಗಲಿ ಒಳಗಿರೋದು ಜೀವಕ್ಕೆ ಆಗಲಿ ಕ್ಲೀನಾಗಿ ಬಾಡಿಗೆ ಹೋಗ್ತದೆ ಅದು ಔಷಧ. ಮತ್ತು ನೀವು ಸಾಯಂಕಾಲ ತಿನ್ನಿಸಿದ್ರೆ ಅದು ಆಗೋದಿಲ್ಲ. ಅದು ಯಾಕಂತಂದ್ರೆ ಸಾಯಂಕಾಲವರೆಗೆ ಅಂತಂದ್ರೆ ಡಲ್ಲಾಗಿ ಹೋಗಿರ್ತದೆ ಸಿಕ್ಕಾಪಟ್ಟೆ, ಅದು ತಿನ್ನೋಕ್ಕೂ ಮನ್ಸು ಮಾಡೋಲ್ಲ, ಅದು ತಿಂದಿರೋದನ್ನೆಲ್ಲ ವಾಪಸ್ ಹಾಕ್ತದೆ ಮತ್ತೆ. ಹಾಗಾಗಿ ಬೆಳಿಗ್ಗೆ ಟೈಮ್ ಕೊಟ್ಟರೆ ಬೆಸ್ಟ್ ಆಕತಿ. ನಾನು ಏನಪ್ಪ ಅಂತಂದ್ರೆ ನಾನು ಯೂಸ್ ಮಾಡೋದು ಅದೇ ಔಷಧ. ನನಗೆ ಬೇರೆ ಕಾಯಿಲೆ ಯಾವುದೇ ಬರಲಿ, ಈಗ ಅದೇ ಥರ ಕಾಯಿಲೆ ಬರಲಿ ಅಂತಿಲ್ಲ, ಮೂಗಲ್ಲಿ ನೀರು ಬರೋದಾಗಲಿ ಇಲ್ಲ ಡಲ್ಲಾಗಿ ಸುಮ್ಮ ಕೂತ್ಕೊತಿರ್ತಾವಲ್ಲ ಅಂಥ ಕೋಳಿಗಳನ್ನ ಸ್ವಲ್ಪ ಇದೇ ಥರ ಔಷಧ ಜಾಸ್ತಿ ಕೊಡೋದು ನಾನು. ಮತ್ತು ಇನ್ನಪ್ಪ ಅಂತಂದರೆ ಒಂದು ವಾರದಲ್ಲಿ ಮೂರರಿಂದ ನಾಲ್ಕು ಸಾರಿ ಅರ್ಶಿಣದ ನೀರು, ಈ ಡ್ರಿಂಕರ್ ಏನೋ ಯೂಸ್ ಮಾಡ್ತಾರೆ ಅಂತಂದ್ರೆ ಡ್ರಿಂಕರಲ್ಲಿ ಸ್ವಲ್ಪ ಅರ್ಶಿಣ, ಆ ಡ್ರಿಂಕರ್ ತುಂಬಿಟ್ರೆ ಒಂದು ಎರಡು ಲೀಟ್ರ್ ನೀರಿಗೆ ಒಂದು ಚಮಚದಷ್ಟು ಅರ್ಶಿಣ ಚೆನ್ನಾಗಿ ಕಲಸಿ ಅದ್ರೊಳಗೆ ಕುಡಿಯೋಕೆ ನೀರಿಗೆ ಇಡ್ಬೇಕು. ಅಂತಂದ್ರೆ ವಾರದಲ್ಲಿ ಒಂದು ಎರಡು ಮೂರು ಸರಿ ಇಟ್ಟರೆ ಸಾಕು. ಆಮೇಲೆ ಈ ಕೋಲ್ಡಿಗೆ ಸಹಜವಾಗಿ ಕಾಯಿಲೆಗಳು ಬಂದೇ ಬರ್ತಾವೆ, ಅಂಥದ್ದನ್ನು ಸ್ವಲ್ಪ ನೀರು ಕುಡಿಸ್ಬೇಕು, ಅರ್ಶಿಣದ ನೀರು ಕುಡಿಸ್ರಿ. ಯಾಕಂತ ಅದು ನಾನು ಅದೇ ಥರ ಯೂಸ್ ಮಾಡೋದು, ಬೇರೆದವ್ರು ಹೆಂಗೆ ಯೂಸ್ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಹೇಳ್ತೀನಿ ಅಂತೇಳಿ ನೀವು ಇದೆಲ್ಲ ನಿಮ್ಗೆ ಯಾವ್ದು ಕಂಫರ್ಟ್ ಆಗ್ತೈತಿ ಅದನ್ನೇ ಯೂಸ್ ಮಾಡಿರಿ. ನಾನು ಯೂಸ್ ಮಾಡೋದು ಇದೆ.
ಹಿಂಗಾಗಿ ನಾನು ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ ಆ ಥರ ನೀರು ಕುಡಿಸ್ರಿ, ಮತ್ತು ಯಾವುದೋ ಕಾಯಿಲೆಗಳು ಸಹಜವಾಗಿ ಬರೋದಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಈ ಶುಂಠಿ ಅಥವಾ ಬೆಳ್ಳುಳ್ಳಿ ನೀರು ಚೆನ್ನಾಗಿ ಕುಟ್ಟಿ ಅದನ್ನು ನೀರು ಒಳಗಡೆ ನೀರು ಡ್ರಿಂಕರಿಗೆ ಏನು ಹಾಕ್ತಿರಲ್ಲ ಕುಡಿಯೋ ನೀರಿಗೆ ಅದನ್ನ ಸ್ವಲ್ಪ ಹಾಕಿಟ್ಟರೆ ಅದಕ್ಕೂ ಸ್ವಲ್ಪ ಕಾಯಿಲೆಗಳು ಕಡಿಮೆ ಆಗ್ತವೆ ಅಂತೇಳಿ ನನ್ನ ಅಭಿಪ್ರಾಯ. ಮತ್ತೇನಪ್ಪ ಅಂತಂದರೆ ಈ ಔಷಧ ಹೇಳ್ತಾ ಇದ್ದೀನಲ್ಲ, ಇದು ಆದಷ್ಟು ನೀವು ಕೋಳಿಗಳನ್ನ ಸ್ವಲ್ಪ ಮುಂಚೆನೇ ಅದು ಒಂದು ಎರಡು ದಿವಸ ಮೂರು ದಿವಸ ಕಾಯಿಲೆ ಬಂದ ತಕ್ಷಣ ಅದಕ್ಕೆ ಔಷಧ ಕೊಟ್ರೇ ಆರಾಮಾಗ್ತತಿ. ಇಲ್ಲಪ್ಪ ಅಂತಂದರೆ ಅದು ಮೂಲೆಯಲ್ಲಿ ಕೂತ್ಕೊಂಡು ಮೂರು ದಿನ ಆದಮೇಲೆ ನೀವು ಅದಕ್ಕೆ ಔಷಧ ಹಾಕ್ತೇನೆ ಅಂತಂದರೆ ಅದು ದೇವರಾಣಿನೂ ಆರಾಮಾಗೋದಿಲ್ಲ. ಯಾಕಂತಂದ್ರೆ ಅದು ಅಲ್ಲಿವರೆಗೆ ನೈಂಟಿ ಪರ್ಸೆಂಟ್ ಅದು ಜೀವಕ್ಕೆ ಆಪತ್ತು ಬಂದೇ ಬರ್ತದೆ, ಬಂದಿರ್ತತೆ. ಹಿಂಗಾಗಿ ಅದಕ್ಕೆ ನೀವು ಮೊದಲೇ ಅದಕ್ಕೆ ಔಷಧನ ಕಂಡು ಹಿಡ್ಕೊಂಡು ಕಾಯಿಲೆನ ಕಂಡು ಹಿಡ್ಕೊಂಡು ಔಷಧ ಹಾಕಿದ್ರೆ ಬೆಸ್ಟ್ ಅಂತೇಳಿ ನನ್ನ ಅಭಿಪ್ರಾಯ. ಅದೇ ಥರ ಯೂಸ್ ಮಾಡಿ, ಯಾಕಂದ್ರೆ ನನ್ನ ಅಭಿಪ್ರಾಯ ಅಂತೇಳಿ ಅನ್ನಲ್ಲ, ಅದೇ ಥರ ಹಾಕಿರಿ. ಯಾಕಂದ್ರೆ ಕೋಳಿಗಳು ಆರಾಮಾಗೇ ಆಗ್ತವೆ, ಹಂಡ್ರೆಡ್ ಪರ್ಸೆಂಟ್ ಆರಾಮಾಗೇ ಆಗ್ತವೆ, ಇಲ್ಲ ಅಂತನಲ್ಲ. ಮತ್ತು ನೀವೆಲ್ಲ ಆದಮೇಲೆ ನೀವು ಔಷಧ ಕೊಟ್ಟರೆ ಅದು ಯೂಸ್ ಆಗೋದಿಲ್ಲ. ಹೀಗಾಗಿ ನಾನು ಹೇಳ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು.